ತಹಸೀಲ್ದಾರ್ ಸಾಹೇಬ್ರೆ, ನಿಮ್ಗೆ ಇದನ್ನ ಇಲ್ಲಿ ನಿಲ್ಲಿಸ್ಬಿಡಿ, ಇಲ್ಲಿ ಮುಂದುವರಿಸ್ಬೇಡಿ ಇದನ್ನ. ಇದನ್ನ ನಾನು ಡಿ ಸಿ ಅವ್ರ ಹತ್ರ ಮಾತಾಡ್ತೀನಿ. ತಾವು ಏನು ಹೇಳಿದಿರಿ ಸರಿ ಇದೆ ಈಗ, ಬಟ್ ನಿಮಗೆ ನಿಮ್ಮ ಗಮನಕ್ಕೆ ಬರದೆ ಇದು ಆಗಬಾರ್ದು. ನಾವು ಕರೆದು ನಿಮ್ಮನ್ನು ಕೇಳಬಾರ್ದು. ಇವ್ರು ಮಾಡುವಾಗಲೂ ಕೂಡ ಅವ್ರಿಗೆ ನೋಟಿಸ್ ಕೊಟ್ಟು ಕರೆದು ಮಾತಾಡಿ ಅವ್ರು ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಜಗಳ ಪಗಳ ಮಾಡಿದ್ದಿದ್ರೆ ಅದಕ್ಕೆ ಅರ್ಥ ಇದೆ. ಆಮೇಲೆ ಪೊಲೀಸ್ನವ್ರನ್ನ ಕರ್ಕೊಂಡ್ಬರೋದು ಅರ್ಥ ಇದೆ, ಆಯ್ತಾ? ದಯವಿಟ್ಟು ತಾನು ನಾನು ತಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಯಾರ ಮರ್ಜಿಗೂ ನೀವು ಕೆಲಸ ಮಾಡಬೇಕಾಗಿಲ್ಲ. ನೀವು ಸರ್ಕಾರದ ಕೆಲಸ, ಇಬ್ಬರು ಅಷ್ಟೇ, ನೀವು ಸರ್ಕಾರದ ಕೆಲಸ ಮಾಡಿ. ಇವರು ಶಾಸಕರಿದ್ರು, ಇವರಿಗಿಲ್ಲ, ಇನ್ನೊಬ್ಬರು ಶಾಸಕರು ಬಂದಿದ್ದಾರೆ, ಅವರು ಇರೋದಿಲ್ಲ, ಬಟ್ ನೀವೆಲ್ಲ ಇರ್ತೀರಿ. ನೀವು ಸರ್ಕಾರದ ಅಧಿಕಾರಿಗಳು, ನೀವು ರಿಟೈರ್ ಆಗೋವರೆಗೂ ನೀವೇ ರಾಜರಿದ್ದಂಗೆ ಸಿಸ್ಟಮ್ ಅಲ್ಲಿ. ಆದ್ರೆ ಯಾರೋ ಮರ್ಜಿಗೆ ನೀವು ಕೆಲಸ ಮಾಡಬೇಕು. ಇಲ್ಲೇನಾಗ್ತಾ ಇದೆ, ನೀವು ನಿಜವಾಗ್ಲೇ ಮಾಡಕ್ ಹೋದ್ರು ಅಪಾದನೆ ಬಂದಿದ್ದೇನೀಗ, ಇಲ್ಲಿ ಅವರು ಕ್ರಷರ್ ಇದೆ, ಆ ಕ್ರಷರ್ಗೂ ದಾರಿ ಬೇಕಾಗಿತ್ತು, ಅದಕ್ಕೆ ಮಾಡಿದ್ದಾರೆ ಅಂತ. ಇಲ್ಲದೆ ಇದ್ದಿದ್ರೆ ಅದು ಪ್ರಶ್ನೆ ಬೇರೆ ಆಗ್ತಿತ್ತು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳಿ, ಕುಳಿತು ಮಾತಾಡಿ. ಅಂಶ ಒಡ್ಡೋದು ಇಲ್ಲ ಅಂತಂದ್ರೆ ಬೆದರಿಸೋದು ಇದು ಸರಿಯಾದ ಮಾರ್ಗವೇ ಅಲ್ಲ. ಆಮೇಲೆ ನಿಮಗೆಲ್ಲ ಅಧಿಕಾರ ಇದೆ, ಆ ಅಧಿಕಾರ ಚಲಾಯಿಸಿ ಮಾಡಬೇಕೇ ಹೊರತು ಈ ರೀತಿ ನೀವು ಒಳ್ಳೆ ಕಾಂಟ್ರಾಕ್ಟರ್ಗಳು ನಿಂತ್ಕೊಂಡಂಗೆ ನಿಂತ್ಕೋಬೇಡಿ. ಇದು ನಮ್ಮ ಸಿಸ್ಟಮ್ಗೂ ಅಪಮಾನ ಇದೆ, ಇದು ಸರಿಯಾದ ಕ್ರಮ ಅಲ್ಲ. ಇವತ್ತು ನೀವೇನೋ ಮಾಡಿ, ಈಗ ನೀವು ಮಾಡಿ ಹೋಗ್ಬಿಡ್ತೀರಿ, ಹೋಗ್ಲಿ. ಮಹಾದೇವ್ ಪ್ರಸಾದ್ ಇರುವಾಗೆ ಮಾಡಿದ್ರು, ಯಾಕೆ ಮಾಡೋಕ್ಕಾಗಿಲ್ಲ? ಅವ್ರಿಗೆ ತಾಕತ್ತಿರ್ಲಿಲ್ಲ.
ಟೂ ತೌಸಂಡ್ ಏಯ್ಟೀನಲ್ಲಿ ಮಾಡಿದ್ರು ಸರ್, ಮತ್ತೆ ಮುಚ್ಕೊಂಡ್ರು.
ಅದೇ ಮಾಡಕ್ ಹೋಗಿ ಎಲ್ಲ ವಿರೋಧ ಆಗಿದ್ದಕ್ಕೆ ಬೇಡ ಬಿಡು ಅಂತ ಬಿಟ್ಟು ಹೋದ್ರು.
ಮುಚ್ಚಿಬಿಟ್ರು.
ಆಯ್ತು ಆಯ್ತು, ಅವ್ರ ಮಿಸ್ಸಸ್ ಅವರು ಎಮ್ ಎಲ್ ಎ ಆದ್ರು, ಸೊ ಅವರು ಮಾಡಕ್ ಹೋದ್ರು, ಅದು ಆಗ್ಲಿಲ್ಲ, ಬಿಟ್ಟು ಹೋದ್ರು.
ಸರ್, ಏನಂದ್ರೆ
ನಿಮ್ಮ ದಾಖಲೆಗಳು ತಿಳಿದು ಹೇಳಿ.
ಹಿಂದೆ ರೈತರು ಅರ್ಜಿ ಕೊಟ್ಟಿದ್ರು ಸರ್.
ಬ್ರದರ್, ಇನ್ನೊಂದು ಕೇಳಿ ಸರ್, ಒಂದ್ ನಿಮಿಷ ತಡ್ರಿ ಸರ್.
ಸರ್, ಇದಕ್ಕೆ ನನಗೆ ಇಲ್ಲಿ ರಸ್ತೆ ಇಲ್ಲ ಅಂತೇಳಿ ಇದೇ ತಹಸೀಲ್ದಾರ್ ಆಫೀಸಿಂದ ಪಂಚಾಯತ್ ಇಂಜಿನಿಯರಿಂಗ್ ಇಂದ ಆರ್ ಟಿ ಐ ಕೊಟ್ಟಿರುವಂತ ಡಾಕ್ಯುಮೆಂಟ್ ಇದು.
ಅಲ್ಲ, ದಾರಿ ಇಲ್ಲ ಅಂತ ಕೊಟ್ಟಿದ್ದಾರೆ ಸರ್ ಅಲ್ಲಿ. ಆರ್ ಟಿ ಐನಲ್ಲಿ ಕೊಟ್ಟವ್ರೆ ರಿಪೋರ್ಟ್.
ಇಲ್ಲಿ ರಸ್ತೆನೇ ಇಲ್ಲ ಅನ್ನೋ ತರದಲ್ಲಿ ಕೊಟ್ಟಿದ್ದಾರೆ ಈಗ ಮಾಹಿತಿ ಹಕ್ಕಿಗೆ.
ಮಾಹಿತಿ ಮಾಹಿತಿ ಹಕ್ಕಿನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಕೋರಿರುವ ಇನ್ನೂರ ಹನ್ನೆರಡು ರಾಷ್ಟ್ರೀಯ ಹೆದ್ದಾರಿಯಿಂದ ರಂಗಾಪುರ ಹರಿಪುರ ಹರಿಪುರ ಗಡಿಯವರೆಗೆ ರಸ್ತೆ ಬೇಕು ಎಂದು ಅರ್ಜಿ ಸಲ್ಲಿಸಿರುವ ಅರ್ಜಿದಾರರ ವಿವರಗಳನ್ನು ಕೋರಿರುತ್ತೀರಿ. ಆದರೆ ಸಾರ್ವಜನಿಕರಿಂದ ಯಾವುದೇ ಅರ್ಜಿ ಬಂದಿರುವುದಿಲ್ಲ. ಆದರೆ ಮೂರು ಸಾವಿರದ ಐವತ್ನಾಲ್ಕು ಲಂಸಮ್ ಯೋಜನೆಯಡಿ ರಸ್ತೆ ಮಂಜೂರಾಗಿರುವುದು. ಅಂದ್ರೆ ಹಾ ತರ್ಟಿ ಫಿಫ್ಟಿ ಈ ರೀತಿ ಇದೆ ನೋಡಿ. ಪ್ರಶ್ನೆ ಬಂದಿರೋದು ಏನಿಲ್ಲಿ?